ನೋಡಿ, DK Shivakumar ಮುಖ್ಯಮಂತ್ರಿ ಆಗೋದು, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗೋದು, ಇದು ಹೈಕಮಾಂಡ್ ಬಿಟ್ಟಿದ್ದು. ಅದನ್ನು ಮಾತಾಡೋಷ್ಟು ನಾವು ತಾಳ್ಮೆ ಕಳ್ಕೊಂಡಿಲ್ಲ. ತಾಳ್ಮೆ ಕಳ್ಕೊಂಡ್ರು ಏನೋ ಮಾತಾಡ್ಬೋದು. ನಮ್ಮದು ಕಾಂಗ್ರೆಸ್ ಪಾರ್ಟಿ, ನಮ್ಮ ನಾಯಕರು ಸಿದ್ದರಾಮಣ್ಣ ಮತ್ತು DK Shivakumar ಅವರು ನಮ್ಮ ರಾಜ್ಯದ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ನಾಯಕರುಗಳು. ಅವ್ರ ಮುಖಾಂತರ ಇವತ್ತು ಸರ್ಕಾರ ನಡೀತಾ ಇದೆ. ನಾವು ಅದ್ರ ಬಗ್ಗೆ ಮಾತಾಡೋಕೆ ಹೋಗೋದಿಲ್ಲ. ನಮ್ಮ ಹೈಕಮಾಂಡ್ ಏನಿದೆಯೋ ಅದನ್ನ ನೋಡ್ಕೊಂತೀವಿ. ನೋಡಿ, ಈಗ ಪ್ರೆಸೆಂಟ್ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣವರು. ಇವತ್ತು ಪ್ರೆಸೆಂಟ್ ಸಿದ್ದರಾಮಣ್ಣವರು ಮುಖ್ಯಮಂತ್ರಿ ಇದ್ದಾರೆ. ಅದು ಎಲ್ಲಿ ಹೈಕಮಾಂಡ್ ಏನು ನಡೆದೋ ನಮಗಂತೂ ಗೊತ್ತಿಲ್ಲ. ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೋ ಆ ತೀರ್ಮಾನಕ್ಕೆ ಎಲ್ಲ ನಾಯಕರು ಬದ್ಧವಾಗಿರ್ತಾರೆ. ನಾನು ಒಂದೇ ಮಾತಲ್ಲಿ ಹೇಳ್ತೀನಿ, ನಮಗೆ ಕಾಂಗ್ರೆಸ್ ಹೈಕಮಾಂಡ್ ಇದೆ. ಇವತ್ತು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಇದ್ದಾರೆ, ಉಪಮುಖ್ಯಮಂತ್ರಿಗಳು ಪಕ್ಷದ ಅಧ್ಯಕ್ಷರು DK Shivakumar ಅವರಿದ್ದಾರೆ. ನಾವು ಬೇರೆ ಏನು ಮಾತಾಡೋಕೆ ಆಗೋದಿಲ್ಲ. ನಮಗೆ ಎಲ್ಲರಿಗೂ ಮೇಲೆ ಹೈಕಮಾಂಡ್ ಇದೆ. ನೋಡಿ, ನನ್ನ ಕೇಳಿದ ನನ್ನ ಅಭಿಪ್ರಾಯ ಹೇಳೋದಾದರೆ, ಇವತ್ತು ಪ್ರೆಸೆಂಟ್ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾರೆ. ನಮ್ಮ ಮುಖ್ಯಮಂತ್ರಿಗಳು ನಮಗೆ ಒಳ್ಳೆಯ ಸಹಕಾರವನ್ನು ಕೊಡ್ತಾ ಇದ್ದಾರೆ. ನಾನು ಇನ್ನೊಬ್ಬ ಮುಖ್ಯಮಂತ್ರಿ ಹೆಸರು ನಾನೇ ಯಾಕೆ ಹೇಳ್ಬೇಕು? ಯಾರೋ ನಿಮ್ಮ ಟಿವಿಯಲ್ಲಿ ಹೇಳಿದಾರಪ್ಪ, ನಾನು ಹೇಳಿದ್ದೆ ನಿಮಗೆ, ನಿಮ್ಮ ಟಿವಿಗೆ ಹೇಳಿದ್ದಪ್ಪ, ನಿಮ್ಮ ನ್ಯೂಸಲ್ಲಿ ಬಂದಿದೆ. ನಾನು ಯಾರ ಹೆಸರು, ನಾನು ಡೆಲ್ಲಿಗೆ ಹೋಗ್ತೀನಿ ಅಂತ ನಿಮ್ಗೆ ಹೇಳಿದ್ನ?
ನಾನು ಡೆಲ್ಲಿಗೆ ಹೋಗಿದ್ಯಾ ಅಂತ ಹೇಳಿದ್ದಾರೆ.
ನೋಡ್ರಿ, ನಾವು ಡೆಲ್ಲಿಗೂ ಹೋಗಲ್ಲ, ನಾವು ಹೈಕಮಾಂಡ್ ಅಂತೂ ನೋಡಲ್ಲ.
ಎಲ್ಲ ನೀವೇ ಇಲ್ಲ ಕ್ರಿಯೇಟ್ ಮಾಡಿಬಿಡ್ತೀರ. ನಿಂದೆ ಹೇಳಿದ್ರು ಮೊನ್ನೆ ನನಗೆ ರಘು ಹಾಕ್ಬಿಟ್ಟ ಅಂತ.
ನಮಗೇನು ನಮ್ಮ ಕ್ಷೇತ್ರ ಡೆವಲಪ್ಮೆಂಟ್ಸ್ಗೆ ಈಗಿನ ಮುಖ್ಯಮಂತ್ರಿಗಳು, ಈಗಿನ ಉಪಮುಖ್ಯಮಂತ್ರಿಗಳು, ಈಗಿನ ಸಚಿವ ಸಂಪುಟ, ನಮ್ಮ ಜಿಲ್ಲಾ ಮಂತ್ರಿಗಳು ಸಹಕಾರವನ್ನು ತಗೊಂಡು ನಮ್ಮ ಕ್ಷೇತ್ರಗಳು ಅಭಿವೃದ್ಧಿ ಮಾಡ್ಕೊತಾ ಇದೀವಿ. ಮಾಲೂರು ತಾಲೂಕಿಗೆ ಸುಮಾರು 2200 ಕೋಟಿ ಅನುದಾನ ಸಿಕ್ಕಿದೆ. ಕೆಲಸಗಳು ಪ್ರಾರಂಭ ಆಗ್ತಾ ಇದೆಯಲ್ಲ.
ಕಾಣಿಸುತ್ತೀರಿ ಸರ್, ಕಾಣಿಸುತ್ತೀರಿ.
ಮುಖ್ಯಮಂತ್ರಿಗಳು ಬಂದು ಗುದ್ಲಿ ಪೂಜೆ ಮಾಡ್ತಾರೆ. ಇರ್ರಿ, ಒಂದು ತಿಂಗಳು ಒಂದೂವರೆ ತಿಂಗಳು ಇರ್ರಿ, ಗೊತ್ತಾಗ್ತದೆ. ನಮ್ಗೆ ಇನ್ನೇನು ಬೇಕು? ಮಂತ್ರಿಗಿರೆಲ್ಲ ಬೇಕಾರದು. ನಮ್ಮ ಕ್ಷೇತ್ರದ ಜನ ನಂಬಿಕೆ ಇಟ್ಕೊಂಡವರಲ್ಲ, ನಮ್ಗೆ ಅವಕಾಶ ಮಾಡಿಕೊಟ್ಟವರಲ್ಲ, ಆ ನಂಬಿಕೆ ಉಳಿಸ್ಕೊಂಡಂತ ಕೆಲಸ ಮಾಡಿದ್ರೆ ಸಾಕು. ಮಂತ್ರಿಗಿರಿ ಬಿಡ್ರಿ.